ಪ್ರಿಯರೇ, ಇವತ್ತು ಒಂಬತ್ತನೇ ದಿನದ ನವೇನವನ್ನು ಆಚರಿಸುತ್ತಿರುವಾಗ ಇಂದು ಮರಿಯ ದೇವರ ತಾಯಿ ಎಂಬ ವಿಷಯದಲ್ಲಿ ಧ್ಯಾನಿಸೋಣ. ಯೇಸುವಿನ ಜೀವನವು ಮರಿಯಳೊಂದಿಗೆ ಪ್ರಾರಂಭವಾಗುತ್ತದೆ. ಮರಿಯ ಮಾತೆ ಗರ್ಭಧರಿಸಿ ಯೇಸುವಿಗೆ ಜನ್ಮ ನೀಡಿದಳು ಮತ್ತು ನಿಸ್ಸಂದೇಹವಾಗಿ ಯೇಸುವಿನ ತಾಯಿಯಾಗಿದ್ದಾಳೆ. ತಾಯಿಯು ಪ್ರಕೃತಿಗೆ ಜನ್ಮ ನೀಡುವುದಿಲ್ಲ, ಆದರೆ ಒಬ್ಬ ವ್ಯಕ್ತಿಗೆ ಜನ್ಮ ನೀಡಲು ಸಾಧ್ಯ. ಮತ್ತು ಮರಿಯಳು ಜನ್ಮ ನೀಡಿದ ಯೇಸು ಒಬ್ಬ ದೈವಿಕ ವ್ಯಕ್ತಿ. ಆಕೆಯ ಮಗ ದೈವಿಕ ವ್ಯಕ್ತಿಯಾಗುವುದರಿಂದ ಮರಿಯಳು ದೇವರ ತಾಯಿಯಾಗಿದ್ದಾಳೆ. ದೇವರು ಮರಿಯಳನ್ನು ಸೃಷ್ಟಿಸಿದರು ಮತ್ತು ತನ್ನ ಮಗನನ್ನು ಆಕೆಗೆ ಕೊಟ್ಟರು. ಇದರಿಂದ ಮಾನವ ಜನಾಂಗವು ಆಕೆಯ ಮೂಲಕ ಕ್ರಿಸ್ತರನ್ನು ಸ್ವೀಕರಿಸಿದರು. ನಮ್ಮ ತಾಯಿ ಮರಿಯಮ್ಮನವರು ತನ್ನ ಪ್ರೀತಿಯನ್ನು ನಮಗೆ ತರುತ್ತಾಳೆ. ಆಕೆಯ ಅನುಗ್ರಹ ಮತ್ತು ದೇವರ ತಾಯಿಯಾಗಿದ್ದರಿಂದ ಆಕೆಯ ಘನತೆ ಬಹುಪೂರಿತವಾಗುತ್ತದೆ. ಮರಿಯಮ್ಮನವರ ಸಾರ್ವತ್ರಿಕ ಮಾತೃತ್ವವಾಗಿದೆ, ಏಕೆಂದರೆ ಆಕೆಯ ಮಗನಾದ ಕ್ರಿಸ್ತನು ಎಲ್ಲ ಮಾನವರ ರಕ್ಷಕ ಮತ್ತು ಸಹೋದರನಾಗಿದ್ದಾನೆ. ಮರಿಯಮ್ಮನವರ ಮಾತೃತ್ವವು ಹೊಸ ಮಾನವೀಯತೆಯನ್ನು ಹುಟ್ಟುಹಾಕುವ ಸೇವೆ, ಧೈರ್ಯ ಮತ್ತು ಕಾರ್ಯವಾಗಿದೆ. ನಾವು ಆಧುನಿಕ ಜಗತ್ತಿನಲ್ಲಿ ಜೀವಿಸುವಾಗ ನಮಗೆ ಮರಿಯಳ ಜೀವನದ ಉದಾಹರಣೆಯು ನಮ್ಮ ಮೌಲ್ಯಗಳಲ್ಲಿ ನೆಲೆಗೊಳ್ಳಲು, ಸಾಧನೆಗಳಿಗಿಂತ ಸಂಬಂಧಗಳಿಗೆ ಆದ್ಯತೆ ನೀಡಲು ಮತ್ತು ದೈವಿಕತೆಯಿಂದ ಮಾರ್ಗದರ್ಶನ ಪಡೆಯಲು ಪ್ರೋತ್ಸಾಹಿಸುತ್ತದೆ. ಮರಿಯ ದೇವರ ತಾಯಿ ನಮ್ಮ ಮಾರ್ಗದರ್ಶಿ, ಬೆಳಕು, ನಮ್ಮ ಸಾಂತ್ವನ ಮತ್ತು ಭರವಸೆಯಾಗಲಿ. ನಾವು ಶಾಂತಿ, ಪ್ರೀತಿ ಮತ್ತು ವಿಮೋಚನೆಯ ಸಾಧನೆಗಳಾಗೋಣ. ಈ ಪುಣ್ಯವರಕ್ಕಾಗಿ ನಮ್ಮ ಪಿತಾ ದೇವರಲ್ಲಿ ಪ್ರಾರ್ಥಿಸೋಣ.